ನಮ್ಮ ಬಲಗೈ ಸಮುದಾಯಕ್ಕೆ ಕೊಟ್ಟಿದ್ದೆ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕೋಲಾರ ಲೋಕಸಭಾ ಗೆಲ್ಲೋದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಕೂಡ ಘಂಟಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀನಿ ಯಾವುದೇ ಕಾರಣಕ್ಕೂ ಇಲ್ಲಿ ಎಡಗೈ ಸಮುದಾಯಕ್ಕೆ ಕೊಡದೆ ಒಂದು ಸಾರಿ ಆದರೂ ಕೂಡ ನಮ್ಮ ಬಲ್ಗೈ ಸಮುದಾಯದ ಅಭ್ಯರ್ಥಿಗಳನ್ನ ಇಲ್ಲಿ ಮಾಡಬೇಕು ಅಂತ ನಾನು ಮಳ್ಕಳೆಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಕೋಲಾರ ಲೋಕಸಭಾ ಚುನಾವಣೆ ಬಂದಾಗ ಬಂದಾಗೆಲ್ಲ ಲೋಕಸಭಾ ಅಭ್ಯರ್ಥಿ ಯಾರಾಗಬೇಕು ಅಂತ ಹೇಳಿದ್ರೆ ಎಡಗೈ ಮತ್ತು ಬಲಗೈ ಅನ್ನೋ ವಿಚಾರಗಳು ಹೊಂದಾಣೆ ಬರ್ತಾ ಇದೆ ಆದರೆ ಸ್ವತಂತ್ರ ಬಂದಾಗಿಂದ ಇದುವರೆಗೂ ಸಹ ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳಿರತಕ್ಕಂಥ ಬಲಗಾಯಿ ಸೋಮಿದಾರಕ್ಕೆ ಒಂದು ಬಾರಿ ಕೂಡ ಪ್ರಾತಿನಿಧ್ಯ ಕೊಟ್ಟಿಲ್ಲ ಕೇವಲ ಒಂದು ಲಕ್ಷಕ್ಕಿಂತ ಕಡಿಮೆ ಇರುವ ಮತ ಮತಗಳಿರತಕ್ಕಂಥ ಸಮುದಾಯದವರಿಗೆ ಸುಮಾರು ಒಂಬತ್ತು ಬಾರಿ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ನೀಡಿದ್ದೀರಿ ಅದರಿಂದ ಕಾಂಗ್ರೆಸ್ ಪಕ್ಷ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರಲ್ಲಿ ಕೂಡ ನಾನು ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಸೋನಿಯಾ ಗಾಂಧೀಜಿಯವರಾಗಿರ್ಬೋದು ರಾಹುಲ್ ಗಾಂಧೀಜಿಯವರಾಗಿರ್ಬೋದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶಿಶಿ ಬದ್ಧರಾಗಿರ್ಬೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಣ್ಣರಾಗಿರ್ಬೋದು ಉಪ ಉಪಮುಖ್ಯಮಂತ್ರಿಗಳಾದಂತಹ ಟಿಕೆ ಶಿವಕುಮಾರ್ ಆಗಿರ್ಬೋದು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಒಕ್ಕೂರಿನಿಂದ ಮೊದಲನೇ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಮೊದಲಿನಿಂದ ಕಾಂಗ್ರೆಸ್ ಪಕ್ಷವನ್ನ ಹೊಲಗೈ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಸಿಕೊಂಡು ಬರ್ತಾ ಇದ್ದಾರೆ ಅದರಿಂದ ಈ ಬಾರಿ ಅವರಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಎಲ್ಲ ರಾಜ್ಯ ನಾಯಕರಿಗೆ ರಾಷ್ಟ್ರೀಯ ನಾಯಕರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ ಆದರೂ ಕೂಡ ಎಲ್ಲೋ ಒಂದು ಕಡೆ ಪ್ರಾತಿನಿಧ್ಯವನ್ನು ಕೂಡ ಕಡೆಗಣಿಸ್ತಾ ಇದ್ದಾರೆ ಅಭ್ಯರ್ಥಿಗಳನ್ನು ಭೇಟಿ ಮಾಡಿದ್ರು ಕೂಡ ಕಣ್ಗಣಿಸ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ನಾನು ಒಂದು ಮಾತನ್ನ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಎಚ್ ಮುನಿಯಪ್ಪನವರಲ್ಲಿ ಕೇಳೋದಕ್ಕೆ ಬಯಸ್ತಾ ಇದ್ದೀನಿ ಕೆ ಎಚ್ ಮುನಿಯಪ್ಪನವರೆ ನೀವು ಇವತ್ತು ಗಮನಿಸಬೇಕು ಸುಮಾರು ಎಂಟು ಬಾರಿ ನಿಮಗೆ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಸಮುದಾಯದ ಅತ್ಯಂತ ಅಲ್ಪ ಮತಗಳಿದ್ರೂ ಕೂಡ ಸ್ಪರ್ಧೆ ಮಾಡೋದಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನೀವು ಯಾವತ್ತಾದರೂ ಒಂದು ಬಾರಿ ನಿಮ್ಮ ಗೆಲುವಿಗೆ ಶ್ರಮಿಸಿದಂತಹ ಬಲಗೈ ಸಮುದಾಯದ ಕುಟುಂಬದವರಿಗಾಗ್ಲಿ ಅವ್ರಿಗಾಗಲಿ ನೀವು ಕಿಂಚಿತ್ತ ಅದರ ಕೃತಜ್ಞತೆ ಇದ್ರೆ ಒಂದು ಬಾರಿ ನಮಗೆ ಚುನಾವಣೆಯಲ್ಲಿ ಬಲಗೈ ಸಮುದಾಯವರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೀರಾ ನಿಮಗೆ ನಿಮ್ಮ ಮಗಳಿಗೆ ಟಿಕೆಟ್ ಬೇಕು ಎಂ ಎಂ ಎಲ್ ಎ ಟಿಕೆಟ್ ಕೆಜೆಫಲ್ ನಿಲ್ಸ್ತೀರಾ ತಗೊಳ್ಳೋಕ್ಕೆ ಅವರಿಗೆ ಬೋರ್ಡ್ ಅಧ್ಯಕ್ಷರು ಮಾಡ್ತೀರಾ ನೀವು ಸ್ವತಃ ಎರಡು ಲಕ್ಷ ಹತ್ತು ಸಾವಿರ ಮತಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋತ್ರ ಸಹ ನೀವು ದೇವನಹಳ್ಳಿಯಲ್ಲಿ ಹೋಗ್ಬಿಟ್ಟು ಎಂ ಎಲ್ ಎ ಚುನಾವಣೆಯಲ್ಲಿ ಗೆದ್ದು ನೀವು ಅಲ್ಲಿ ಸಚಿವರು ಕೂಡ ಆಗ್ತೀರಾ ಈಗ ಮತ್ತೆ ಲೋಕಸಭಾ ಚುನಾವಣೆ ಬಂದಾಗ ನಮ್ಮ ಹಳಿಯನ್ಗೆ ಟಿಕೆಟ್ ಬೇಕು ಅಂತ ಬರ್ತಾ ಇದ್ದೀರಿ ಯಾವ ಸಾಮಾಜಿಕ ನ್ಯಾಯ ಯಾಕೆ ನಾಲ್ಕು ಲಕ್ಷ ಇರ್ತಕ್ಕಂಥ ನಮ್ಮ ಬಲ್ಗೈ ಸಮುದಾಯದಲ್ಲಿ ಯಾರು ವಿದ್ಯಾವಂತರಿಲ್ವಾ ನಿಮ್ಮ ಗೆಲುವಿಗೆ ಶ್ರಮಿಸಿದಂತ ಸುಮಾರು ಐವತ್ತು ವರ್ಷಗಳ ಜೀವನದಲ್ಲಿ ನಿಮಗೆ ರಾಜಕೀಯ ಚುನಾವಣೆಗೆ ಕಂಪ್ಲೀಟ್ ಆಗಿ ನಿಮ್ಮ ಬೆಂಬಲಕ್ಕೆ ನಿಂತು ನಿಮ್ಮ ಗೆಲುವಿಗೆ ಶ್ರಮಿಸಿದಂತಹ ಯಾವುದೇ ಬಲಗೈ ಸಮುದಾಯದ ಕುಟುಂಬಗಳಿಲ್ವೇ ನಿಮಗೆ ನಿಮಗೆ ಸಾಮಾಜಿಕ ನ್ಯಾಯದಲ್ಲಿ ಏನಾದರೂ ನಂಬಿಕೆ ಇದ್ದು ನಮ್ಮ ಬಲಗೈ ಸಮುದಾಯದ ಬಗ್ಗೆ ಏನಾದರೂ ಸ್ವಲ್ಪನಾದರೂ ಗೌರವ ಇದ್ರೆ ಈ ಬಾರಿ ಚುನಾವಣೆಯಲ್ಲಿ ನಮ್ಮ ಬಲಗೈ ಸಮುದಾಯದ್ದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಮ್ಮ ಒಂದು ಅಭ್ಯರ್ಥಿಗಳ ಹೆಸರು ಹೇಳಬೇಕು ಅಂತ ನಿಮ್ಮ ಮುಖ್ಯ ನಿಮ್ಮ ಹತ್ರ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ನಿಮಗೆ ಸಾಕಷ್ಟು ಅನುಭವ ಇದೆ ರಾಜಕೀಯದಲ್ಲಿ ನಿಮಗೆ ಸಾಕಷ್ಟು ಕಾಂಗ್ರೆಸ್ ಪಕ್ಷ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದೆ ಸಾಕು ಇಲ್ಲಿಗೆ ಸಾಕು ನೀವು ಸಾಕು ಮಾಡಿ ನೀವು ಏನು ಇವತ್ತು ಸಚಿವರಾಗಿದ್ದರೆ ಅಲ್ಲಿ ಮುಂದುವರಿ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಒಳ್ಳೆಯ ಒಳ್ಳೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ ಅಲ್ಲಿ ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನಿಮಗೆ ಕೊಡುಗೆಯನ್ನು ನೀಡಿ ದಯಮಾಡಿ ನೀವು ಈ ಬಾರಿ ಆದರೂ ಕೂಡ ಗೌರವಯುತವಾಗಿ ನಮ್ಮ ಬಲಗೈ ಸಮುದಾಯದ ಅಭ್ಯರ್ಥಿಗಳನ್ನ ವಿಶೇಷವಾಗಿ ನಿಮಗೆ ಸಾಕಷ್ಟು ಮೊದಲಿನಿಂದ ನಿಮ್ಮ ಚುನಾವಣೆ ಗೆಲುವಿಗೆ ಶ್ರಮಿಸಿದಂತ ನಿಮ್ಮ ಜೊತೆಯಲ್ಲಿ ಜೊತೆ ರಾಜಣ್ಣದ ಕುಟುಂಬದವರು ಯಾರಿಗಾದ್ರು ಟಿಕೆಟ್ ಕೊಡಿ ಇಲ್ಲದಿದ್ರೆ ನಮಗೂ ಕೂಡ ಇಷ್ಟ ಇಲ್ಲ ಅಂದ್ರೆ ಕೂಡ ಬಲಗೈ ಸಮುದಾಯದ ಯಾರಿಗೆ ಹೋಗ್ಬಿಟ್ಟು ಟಿಕೆಟ್ ಕೊಡಿಸೋದಕ್ಕೆ ನೀವು ಪ್ರಯತ್ನ ಮಾಡಿ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಕೂಡ ನಿಮ್ಮ ಬೆಂಬಲಕ್ಕೆ ನಿಂತಾರೆ ನಿಮ್ಮ ಬಗ್ಗೆ ಗೌರವ ಇರ್ತದೆ ನೀವು ಒಬ್ಬ ಜನನಾಯಕರಾಗಿ ಒಪ್ಪ ಅದು ಬಿಟ್ಟು ನೀವು ಕೇವಲ ನಿಮ್ಮ ಕುಟುಂಬ ನಿಮ್ಮ ಮಗಳು ನಿಮ್ಮ ಅಂತರ ನಿಮ್ಮ ಕುಟುಂಬದ ಅಂತರ ಕಾಲಕ್ಕೆ ಇವಾಗ ದೊಡ್ಡ ಮಗಳು ಎಂ ಎಲ್ ಎ ಆಗ್ಬಿಟ್ಟಿದಾಳೆ ಅದಕ್ಕೆ ಚಿಕ್ಕಮಗಳಿಗೋಸ್ಕರ ಚಿಕ್ಕಮಗಳ ಅಳಿಯನ್ಗೆ ನೀವು ತಗೊಂಡೋಗಿ ಎಂಪಿ ಟಿಕೆಟ್ ಕೊಡಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ ಇದು ನಿಮ್ಮ ಕುಟುಂಬ ಪ್ರೇಮನ ತೋರಿಸ್ತಾ ಇದೆ ಈ ಕುಟುಂಬ ಪ್ರೇಮದಿಂದ ಕಾಂಗ್ರೆಸ್ ಪಕ್ಷ ಬಲಿಪೋಷ ಆಗ್ತದೆ ಕಳೆದ ಬಾರಿ ಕೇವಲ ಒಂದು ಸಣ್ಣ ನಾಯಕ ನಮ್ಮ ಮೇಲೆ ನೀವು ಎರಡು ಲಕ್ಷ ಹತ್ತು ಸಾವಿರ ಮತಗಳ ಅಂತರದಿಂದ ನೀವು ಸೋತಿದ್ದೀರಿ ಇದೇ ಬಾರಿ ಈ ಮುಂಡುತನ ನಾನು ಆದರೆ ಈ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆಗಿರುವ ಕೋಲಾರ ಜಿಲ್ಲೆಯಲ್ಲಿ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಹಿಂದೆಂದಿಗಿಂತರೂ ಕೂಡ ಬಲಗೈ ಸಮುದಾಯವರು ಅತ್ಯಂತ ಹೆಸರು ಎಸೆತ್ಕೊಂಡಿದ್ದಾರೆ ನಮಗೆ ಸಾಮಾಜಿಕವಾಗಿ ರಾಜಕೀಯವಾಗಿ ಅನ್ಯಾಯ ಆಗ್ತಾ ಇದೆ ಈ ಬಾರಿ ಕೂಡ ನಮಗೆ ಅವಕಾಶ ಕೊಟ್ಟಿಲ್ಲ ಅಂದರೆ ನಮ್ಮ ಚುನಾವಣೆಯಲ್ಲಿ ನಾವು ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾಗ್ತದೆ ಅಂತ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಮ್ಮ ಸಮುದಾಯದ ಸರ್ವೋಚ್ಚ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಈ ಬಗ್ಗೆ ಗಮನ ಹರಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ ಯಾವುದೇ ಕಾರಣಕ್ಕೂ ಇಲ್ಲಿ ಎಲಗೈ ಸಮುದಾಯಕ್ಕೆ ಕೊಡದೆ ಒಂದು ಸಾರಿ ಆದರೂ ಕೂಡ ನಮ್ಮ ಬಲ್ಗೈ ಸಮುದಾಯದ ಅಭ್ಯರ್ಥಿಗಳನ್ನ ಇಲ್ಲಿ ಮಾಡಬೇಕು ಅಂತ ನಾನು ಕಲ್ಕಳೆಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಬಲ್ಗೈ ಸಮುದಾಯಕ್ಕೆ ಕೊಟ್ಟಿದ್ದೆ ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಕೋಲಾರ ಲೋಕಸಭಾ ಗೆಲ್ಲೋದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಕೂಡ ನಾನು ಘೋಷಣೆ ಮಾಡ್ತಾ ಇದ್ದೀನಿ